BAGALKOTE ಜಿಲ್ಲೆಯ ಮಹಾಲಿಂಗಪುರ ಪಟ್ಟಣದ ಸುತ್ತಮುತ್ತಲೂ ಭಾರೀ ಮಳೆ ಈಡಾಗಿದ್ದು ಅವಾಂತರಕ್ಕೆ ಕಾರಣವಾಗಿದೆ. ಇನ್ನು ಪಟ್ಟಣದ ಮನೆಯೊಂದರ ಶೀಟ್ ಬಿರುಗಾಳಿಗೆ ಹಾರಿ ಹೋಗಿ ಹಾನಿಯನ್ನ ಉಂಟು ಮಾಡಿದ್ದು ಕುಟುಂಬಸ್ಥರು ಕಂಗಾಲಾಗಿದ್ದಾರೆ. ಇನ್ನು ಕಂಗಾಲಾಗಿರುವಂತಹ ಕುಟುಂಬಸ್ಥರಿಗೆ BAGALKOTE ಜಿಲ್ಲಾ ನೇಕಾರ ಮುಖಂಡ ಶಿವನಿಂಗ್ ಟಿರ್ಕಿ ಅವರು ಸಾಂತ್ವನವನ್ನ ಹೇಳಿ ಮಳೆಯಿಂದ ಹಾನಿಗೆ ತುತ್ತಾದ ನೇಕಾರ ಕುಟುಂಬಕ್ಕೆ ಸರ್ಕಾರ ಪರಿಹಾರ ನೀಡುವಂತೆ ಮನವಿಯನ್ನ ಕೂಡ ಮಾಡಿದ್ದಾರೆ.
ಅನಿರೀಕ್ಷಿತವಾಗಿ ರೀ ಮಳೆ ಬಂದದ ಕಾರಣ ಚಾವಣಿ ಹಾರಿ ಇನ್ನೊಬ್ಬ ಮನೆ ನಮ್ಮ ಮನೆ ಮ್ಯಾಗ ಬಿದ್ದ, ನಮಗೆ ಮಗ್ಗದ ಎಲ್ಲ ಬಿದ್ದ ಲುಕ್ಸಾನ್ ಆಗೈತೆ. ಭೀಮದು ಲುಕ್ಸಾನ್ ಆಗೈತೆ ರೀ. ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಲುಕ್ಸಾನ್ ಆಗೈತಿ. ಮುಂದೆ ಪತ್ರಾಸುನು ನಾವು ತುತ್ತು ಬಿದ್ದಾವೆ. ಎಲ್ಲ ಎಲ್ಲ ತೆಗೆದು ಹಾಕ್ಬೇಕಾದ್ರೆ ಒಂದು ದೀಡ್ರಿಂದ ಒಂದು ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿ ಖರ್ಚು ಆಕೈತಿ. ನೀವು ಗೌರ್ಮೆಂಟ್ದವ್ರು ನಮಗಿಟ್ಟ ಸಹಾಯ ಮಾಡಿರಿ.
ಪತ್ರಾಸೆಲ್ಲ ಒಬ್ಬರ ಮನೆಯಿಂದ ಪತ್ರಾಸ ಹಾರಿ ನಮ್ಮ ಮಾಳ್ಗಿ ಮೇಲೆ ಬಿತ್ತು ರೀ. ಅದರಿಂದ ನಮ್ಮ ಮನೆಯೆಲ್ಲ ಲುಕ್ಸಾನ್ ಆಗೈತೆ ರೀ. ನಿನ್ನೆ ಭೀಮ್ ಅದು ಕಟ್ಟಿದ್ದೀವಿ ರೀ. ಆ ಭೀಮ್ ಕಟ್ಟಿದ ನಂತರ ಚಾಲು ಮಾಡ್ಬೇಕು ಅನ್ನೋಟಿಗೆ ಅಂದ್ರೆ ಪತ್ರಾಸ ಹಾರಿ ನಮ್ಮ ಮ್ಯಾಳ್ಗಿ ಮೇಲೆ ಬಿದ್ದ ನಂತರ ಎಲ್ಲ ಮನೆ ಸೋರಿ ಪತ್ರಾಸೆಲ್ಲ ಒಳಗೆ ನೀರು ಬಂದು.
ನಿನ್ನೆ ಏನು ಬಿರುಗಾಳಿ ಜೊತೆಗೆ ಮಳೆ ಎಲ್ಲ ಸೇರ್ಕೊಂಡು ಭಾಳಷ್ಟು ಇಲ್ಲಿ ನೇಕಾರ ಮನೆಗಳನ್ನು ಹಾನಿ ಮಾಡೈತಿ. ಒಂದು ಮನೆಯನ್ನು ಪತ್ರಾಸ, ಪೂರ್ಣ ಪತ್ರಾಸ ಮತ್ತು ನೀರಿನ ಟಾಕಿ ಹಾರಿ ಬೇರೆಯವ್ರ ಮನೆಯಲ್ಲಿ ಬಿದ್ದ ಇವತ್ತು ಅಲ್ಲಿ ಐವತ್ತು ಅರವತ್ತು ಸಾವಿರ ರೂಪಾಯಿ ಇದೇನು ನಾವು ನೂಲನ್ನು ನೇಯ್ತೀವಿ, ಸೀರೆ ನೇಯುವಂಥ ನೂಲು ನಿನ್ನೆನೇ ತಯಾರು ಮಾಡಿದಂಥದ್ದು ಮಗ್ಗದ ಮೇಲೆ ಪೂರ್ಣ ಆ ಏನು ಪತ್ರಾಸ್ ಕಟ್ಟಾಗಿ ಸಾಕಷ್ಟು ನೀರು ಬಿದ್ದು ಈ ನೇಕಾರರಿಗೆ ಒಂದು ಕನಿಷ್ಠ ಇಲ್ಲಂದ್ರೂ ಒಂದು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಹಾನಿ ಆಗೈತಿ. ಜೊತೆಗೆ ಅಲ್ಲೇನು ನೇಕಾರ ಮನೆಯ ಮೇಲಿನ ಪತ್ರಾಸ ಮತ್ತು ಶೆಡ್ ಎಲ್ಲ ಹಾರಿ ಹೋಗಿ ಈ ಏನು ಬಿರುಗಾಳಿ ಮಳೆಯಿಂದ ಈ ಅನಾಹುತ ಆಗಿದ್ದರಿಂದ ಯಾರಿಗೂ ಜೀವಘಾತ ಆಗದೇ ಇರುವ ಒಂದು ಕಡೆ, ಆದ್ರೆ ಈ ಒಂದು ಆರ್ಥಿಕ ಪರಿಸ್ಥಿತಿ ಈಗ ನೇಕಾರ ಸಾಕಷ್ಟು ತೊಂದರೆ ಒಳಗಿರುವಾಗ ಇಂಥ ಬಿರುಗಾಳಿ ಮಳೆಗೆ ಈಗ ಏನು ಹಾನಿಯಾಗೈತೆ, ಆ ಹಾನಿಯನ್ನು ಒಂದಿಷ್ಟು ಸರ್ಕಾರ ಸಹಾಯಧನ ಕೊಡೋದ್ರ ಮೂಲಕ ಆ ನೇಕಾರರಿಗೆ ಸಹಕಾರ ಮಾಡ್ಬೇಕಂತ ಹೇಳಿ ನಾವು ಒತ್ತಾಯವನ್ನು ಮಾಡ್ತೀವಿ.